ಇದೊಂದು ರೀತಿ ಆದ್ರೆ ಇನ್ನೂ ಒಂದು ಹಲ್ಲೆ ನಡೆದಿದೆ ಅಲ್ಲಿ ಅಂತ ಹೇಳಲಾಗ್ತಾ ಇರುವಂತದ್ದು, ಆರೋಪ ಮಾಡ್ಲಾಗ್ತದೆ ಪೊಲೀಸರ ಮೇಲೆ. belagavi ಯಲ್ಲಿ ಪೊಲೀಸರು ಕೂಡ ಕನ್ನಡ ವಿರೋಧಿಗಳ ಅಂತ ಕನ್ನಡಿಗ ವಿದ್ಯಾರ್ಥಿಗೆ ಪೊಲೀಸರೇ ಹಿಗ್ಗಾಮುಗ್ಗಾ ಥಳಿಸಿದ್ರ? ಬೇರೆ ವಿದ್ಯಾರ್ಥಿಗಳಿಗಿಂತ ಪೊಲೀಸರೇ ಹೆಚ್ಚು ಹಲ್ಲೆ ಮಾಡಿದ್ರ? ಯಾಕೆ ಈ ಪ್ರಶ್ನೆ ಎದ್ದೇಳ್ತಾ ಇದೆ ಅಂದ್ರೆ, ನಾವು ಮಾತನಾಡಿರೋದಲ್ಲ, ಹಲ್ಲೆಗೊಳಗಾಗಿದ್ದಾನಲ್ಲ ವಿದ್ಯಾರ್ಥಿ, ಕನ್ನಡ ಬಾವುಟವನ್ನ ಇಟ್ಕೊಂಡು ಹಾರಿಸಿದಂತವನು, ಅವನಿಗೆ ಪೊಲೀಸರು ಕೂಡ ಹೊಡೆದಿದ್ದಾರಂತೆ. News18ಗೆ ಹಲ್ಲೆಗೊಳಗಾದಂತ ವಿದ್ಯಾರ್ಥಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾನೆ. ದೂರ್ ಕೊಡ್ ಬಾ ಅಂತ ಕರ್ಕೊಂಡು ಹೋಗಿ ಥಳಿಸಿದ್ದಾರಂತೆ. ಟ್ರಿಪಲ್ ಸ್ಟಾರ್ ಅಧಿಕಾರಿಗಳು ಕಪಾಳಕ್ಕೆ ಬಾರಿಸಿದ್ರಂತೆ. ಕನ್ನಡ ಧ್ವಜದ ಬಗ್ಗೆಯೂ ಕೂಡ ಅತ್ಯಂತ ಕೀಳಾಗಿ ತುಚ್ಛವಾಗಿ ಮಾತನಾಡಿದ್ದಾರಂತೆ. belagavi ಪೊಲೀಸರ ವಿರುದ್ಧ ಕನ್ನಡಿಗರ ವಿದ್ಯಾರ್ಥಿ, ಆ ಕನ್ನಡಿಗ ವಿದ್ಯಾರ್ಥಿ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾನೆ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದಂತ ಕಾಕಿ ಮಾಡುವಂತ ಕೆಲಸನ ಇದು. ಇಲ್ಲಿರುವಂತ ಸ್ಯಾಲ್ರಿ, ನಮ್ ಟ್ಯಾಕ್ಸ್ ದುಡ್ಡಿಂದು ಸ್ಯಾಲ್ರಿ ತಗೊಳ್ತಾ ಇರುವಂತದ್ದು. ಕನ್ನಡಿಗರಿಗೆ ಬೈದಿದ್ದಾರಂತೆ, ಕನ್ನಡ
ಇವರು ಬರೀ ಒಂದು ಬೆಡ್ರೂಮ್ ಅಷ್ಟು ಜಾಗದಲ್ಲಿ ಅಣಬೆ ಕೃಷಿ ಮಾಡಿ ತಿಂಗಳಿಗೆ 50,000 ಸಂಪಾದನೆ ಮಾಡ್ತಾರೆ. ಅಣಬೆ ಕೃಷಿ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಬಾವುಟಕ್ಕೆ ಬೈದಿದ್ದಾರಂತೆ. ಆ ಹುಡುಗ ಇದ್ರ ಬಗ್ಗೆ ಮಾತನಾಡಿರೋದು. ಕನ್ನಡ ಬಾವುಟ ಹಾರಿಸುವಾಗ ಹಲ್ಲೆಗೊಳಗಾದಂತ ವಿದ್ಯಾರ್ಥಿ News18 ಕನ್ನಡದ ಜೊತೆ ಮಾತನಾಡಿರುವಂತದ್ದು. ಇನ್ನು ವಿದ್ಯಾರ್ಥಿ ಜೊತೆ ಕನ್ನಡ ಪರ ಹೋರಾಟಗಾರರೊಬ್ಬರು ಕೂಡ ಮಾತನಾಡಿದ್ದಾರೆ. ಅವರಿಬ್ಬರು ಏನ್ ಹೇಳಿದ್ದಾರೆ ಕೇಳೋಣ.
belagavi ಯಲ್ಲಿ ಕನ್ನಡ ಬಾವುಟ ಹಾರಿಸಿದ್ದಕ್ಕೆ ನಿನ್ನೆ ಯುವಕನೊಬ್ಬನ ಮೇಲೆ ಥಳಿಸಲಾಗಿದೆ. ವೇಣು, ಖಾಸಗಿ ಪ್ರತಿಷ್ಠಿತ ಕಾಲೇಜಿನಲ್ಲಿ ನಿನ್ನೆ ಫೆರಿವೆಲ್ ಡೇ ಇತ್ತು. ಈ ಸಂದರ್ಭದಲ್ಲಿ ಕನ್ನಡ ಬಾವುಟವನ್ನು ಹಾಕಿದ್ರು. ಈ ಸಂದರ್ಭ ಆ ಯುವಕನನ್ನ ಹಿಗ್ಗಾಮುಗ್ಗ ಏನು ಸಹಪಾಠಿಗಳು ಥಳಿಸಿದ್ದಾರೆ. ಏನು ಹಲ್ಲೆಗೊಳಗಾದಂಥ ಯುವಕನೇ ನಮ್ಮ ಜೊತೆಗಿದ್ದಾನೆ. ಬ್ರದರ್, ನಿನ್ನೆ ಏನಾಯ್ತು? ಯಾವ ನಿಮ್ಮ ಕಾಲೇಜಲ್ಲಿ ಏನು ಫಂಕ್ಷನ್ ಇತ್ತು?
ಕಾಲೇಜ್ದಾಗ ನಾಸೆಸ್ ಅಂತ ಫಂಕ್ಷನ್ ಇತ್ತು ರೀ. ಆ ನಾಸೆಸ್ ಫಂಕ್ಷನ್ದಾಗ ನಾವು ನಾರ್ಮಲಾಗಿ DJ dance ಇತ್ತು ರೀ. ನಾವು ನಾರ್ಮಲಾಗಿ ಧ್ವಜ ತೊಗೊಂಡು ಡ್ಯಾನ್ಸ್ ಮಾಡತ್ತಿದ್ದೆವು ರೀ. ಒಂದು ಐದಾರು ಮಂದಿ ಹುಡುಗರು ಬಂದು ಒಮ್ಮೆ ಈ ಗಲಾಟೆ ಮಾಡ್ರಿ ನನ್ನ ಮ್ಯಾಗ ಬಡಿದ್ರಿ. ಆಮೇಲೆ ಎಲ್ಲ ನಾರ್ಮಲ್ ಆತು ರೀ. ಆಮೇಲೆ ನಾವು ಸಂಘಟ್ನೆಗೆ ಕಾಲ್ ಮಾಡಿದ್ವಿ ರೀ. ಅವ್ರು ಬಂದ್ರು ರೀ. ಅವ್ರು ಬಂದು ಪ್ರಿನ್ಸಿಪಲ್ ಜೋಡಿದು ಮಾತಾಡ್ಯಾರ ರೀ. ಪ್ರಿನ್ಸಿಪಲ್ ಜೋಡಿ ಮಾತಾಡಿರು. ಆಮೇಲೆ ಕಂಪ್ಲೇಂಟ್ ಕೊಡುನು ಅಂದ್ರಿ. ಅವ್ರು ಕರ್ಕೊಂಡು ಹೋದ್ರಿ. ನನ್ನ ಕಂಪ್ಲೇಂಟ್ ತೊಗೋತೇನೆ ಕೇಳಿರ್ರಿ ನನ್ಗೆ ಅವ್ರು ಕಂಪ್ಲೇಂಟ್ ಹ್ಞೂ ರೀ ಅಂದೆ. ನಾನು ಕರ್ಕೊಂಡು ಅವರು ಹೋದ್ರಿ ಚಲೋತ್ತಂಗೆ ಮಾತಾಡ್ಸ್ಕೊಂತ. ಅಲ್ಲಿ ಹೋಗಿ ನನ್ನ ನಿಲ್ಸ್ಕೊಂಡ್ರಿ ಅವ್ರು ಒಂದು 5-10 ನಿಮಿಷ. ಅದಾದ್ಮ್ಯಾಗ ಸರ್ಗಳು ಬಂದ್ರಿ. ಒಬ್ರು 3 ಸ್ಟಾರ್ ಇತ್ತು ರೀ ಸರ್, ACP sir ಬಂದ್ರಿ. ಅವ್ರು ACP sir ಬಂದು ಇದು ಹೆದರ್ಸಾಕತ್ರಿ, ನಿನ್ನ ಫ್ಯೂಚರ್ ಹಾಳಾಕೈತಿ, ಜಾಬ್ ಸಿಗಂಗಿಲ್ಲ, ಅಪ್ಪ ಅವ್ವನ ಹೆಸ್ರು ಕೆಟ್ಟ ಮಾಡಾಕತ್ತಿ, ಹಂಗೆ ಹಿಂಗೆ ಹೆದ್ರ್ಸಾಕತ್ರಿ. ಮತ್ತು ಆಮೇಲೆ 3 ಕಪಾಳಕ್ಕೆ ಬಡದ್ರಿ ಅವ್ರು. ಆಮೇಲೆ ಇನ್ನೊಬ್ರು ಸರ್ ಇದ್ದರು, ಎಂಬ್ಲೆಮ್ ಮತ್ತು ಸ್ಟಾರ್ ಇತ್ತು ರೀ, DCP sir. ಅವ್ರು ತಮ್ಮ ಚೇಂಬರ್ ಕರ್ಕೊಂಡು ಹೋದ್ರಿ. ಚೇಂಬರ್ ಕರ್ಕೊಂಡು ಹೋದಾಗ ಬೈಬಾರ್ದೆಲ್ಲ ಬೈದ್ರಿ, ಅವ್ವ ಅಪ್ಪನ ಮ್ಯಾಗ ಬೈದ್ರಿ. ಆಮೇಲೆ ಬಡದ್ರಿ ಅವರು, ಭಾಳ ಬಡದ್ರಿ, ಕಪಾಳ ಬಡದ್ರಿ ಮತ್ತು ಒದ್ರಿ, ಶೂಸ್ಲೆ ಒದ್ರಿ. ಮತ್ತು ಆಮೇಲೆ ಭಾಳ ಬೈದ್ರಿ. ಮತ್ತು ಇನ್ನೊಂದು ಅಂದ್ರಿ ಅವರು, ಇದೆಲ್ಲ Karnataka flag ಹೊರಗೆ ಮಾಡಿರಿ, ಬೇಕಾದ್ರೆ ಮಡಿಚಿ ಹಿಂಗೆ ಅಂದ್ರಿ ಅವ್ರು.
ಆಮೇಲೆ ಎಲ್ಲ ಮಾಡಿದ್ರಿ. ಪ್ರೆಸ್ದವ್ರು ಬಂದ್ರು ಹೊರಗೆ. ಹೊರಗೆ ಪ್ರೆಸ್ದವ್ರು ಬಂದ್ಮ್ಯಾಗ ಅವ್ರು ಮಾತಾಡೋಕೆ ಕೊಡ್ಲಿಲ್ಲ ರೀ. ನಂಗೆ ಮ್ಯಾಗ ಕರ್ಕೊಂಡು ಹೋದ್ರು ರೀ.
ಕಂಪ್ಲೇಂಟ್ ಕೊಟ್ಟಿದ್ಯಾ?
ಏನು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದು ತೊಗೊಂಡಿಲ್ಲ ರೀ ಅವ್ರು.
ಕಂಪ್ಲೇಂಟ್ ತಗೊಂಡಿಲ್ಲ.
ಇಲ್ಲ, ನನ್ನ ಬಡ್ದ.
ಅಲ್ಲ, ಈ belagavi ಲಿ ಕನ್ನಡ ದಿನ ಮಾಡೋರಿಗೆ ಸಪೋರ್ಟ್ ಮಾಡ್ತಾರ, ಕನ್ನಡ ಹೋರಾಟ
ಹಾಂ ಸರ್, ನಮಗೆ ಬಂದಿರೋಂಥ ಕನ್ಫ್ಯೂಷನ್ ಅದ ರೀ. ಇವರು ನಮಗೆ ಸಪೋರ್ಟ್ ಕೊಡ್ತಿದಾರ ಅಥವಾ ಮರಾಠಿಗರಿಗೆ ಅಥವಾ MES ಪುಂಡ್ರಿಗೆ ಸಪೋರ್ಟ್ ಕೊಡ್ತಿದಾರ ಗೊತ್ತಿಲ್ಲ. ಯಾಕಂದ್ರೆ ಇವ್ರು ಕಂಪ್ಲೇಂಟ್ ಕೊಡಕ್ಕೆ ಹೋದಂಥ ಹುಡುಗನ ಕಂಪ್ಲೇಂಟ್ ತೊಗೊಳೋದು ಬಿಟ್ಟು ಹೊಳ್ಳಿ ಹಿಂಗೆ ಹೆದರಿಸಿ ಬೆದರಿಸಿ ಹೆದರಿಸೋದು ಬೆದರಿಸೋದು ಅಷ್ಟೇ ಅಲ್ಲದೆ ಇವ್ನು ಹೊಡೆದು ಬಡ್ದು ಕಳ್ಸಿದಾರೆ. ಅದನ್ನ MLCನೂ ಮಾಡಿಸಿದೀವಿ ನಾವು ಆಲ್ರೆಡಿ. ಆ MLC ರಿಪೋರ್ಟ್ಗಳನ್ನೂ ಇದಾವ್ರಿ. ಯಾಕೆ ಪೊಲೀಸರು ಈ ನಡೆಗಳನ್ನ ತಗೋತಿದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಮೊದಲು ನಾವು ಬರೀ ಕೇಳ್ತಿದ್ವಿ ಅಷ್ಟೇ, MES ಎಲ್ಲ ಭಾಳ ಗುಂಡಾಗಳಿದ್ರು ಮತ್ತು ಕನ್ನಡ ಮಾತಾಡಿದ್ರೆ ನಮ್ಮನ್ನು ಹೊಡಿತಿದ್ರು. ಆದ್ರೆ ಈಗ MESನವ್ರಕ್ಕಿಂತ ಇವ್ರು ಗುಂಡಾ ವರ್ತನೆಗಳು ಸಾಕಾಗ್ಬಿಟ್ಟಿದವ್ರು ನಮ್ಗೆ.
ಇದಿಷ್ಟು ಏನಂತಂದ್ರೆ ಕನ್ನಡ ಹೋರಾಟಗಾರರು ಮತ್ತು ನಿನ್ನೆ ಹಲ್ಲೆಗೊಳಗಾದಂಥ ಯುವಕ ಹೇಳೋ ಮಾತು ಏನು, ಪೊಲೀಸರು ದೌರ್ಜನ್ಯ ಮಾಡಿರ್ತಕ್ಕಂಥದ್ದು, ಏನು ಹಲ್ಲೆಗೊಳಗಾದ ಯುವಕನಿಗೆ ಮತ್ತೆ ಥಳಿಸಿ ಆತನನ್ನ ದೂರು ಕೊಡದಂತೆ ಒಂದ್ ರೀತಿ ಬೆದರಿಕೆ ಹಾಕಿದ್ದಾರೆ ಮತ್ತು ಕನ್ನಡದ ಬಗ್ಗೆ ಅವಾಚ್ಯ ಶಬ್ದವನ್ನ ಸ್ವತಃ DCP ಮಾತಾಡಿದ್ದಾರೆ. DCP ವಿರುದ್ಧ ಕ್ರಮ ಹಾಕಬೇಕು ಅಂತೇಳಿ ಕನ್ನಡ ಪರ ಹೋರಾಟಗಾರರು ಆಗ್ರಹಿಸ್ತಾ ಇದ್ದಾರೆ. Chandrakant Sugandhi, News18 Kannada, Belagavi.